ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಮ್ಮ ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಳೋಕ್ಕೋಸ್ಕರ ನಾವು ಆದಷ್ಟು ತರಕಾರಿ, ಹಣ್ಣುಗಳು ಇವುಗಳನ್ನು ಜಾಸ್ತಿ ಉಪಯೋಗಿಸ್ತಾ ಇರಬೇಕಾಗತ್ತೆ. ತರಕಾರಿಗಳಲ್ಲಿ ಕ್ಯಾರೆಟ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದು ತಿನ್ನೋದ್ರಿಂದ ನಿಮಗೆ ಕಣ್ಣು, ಚರ್ಮ, ಕೂದಲು ಎಲ್ಲದಕ್ಕೂ ತುಂಬ ಸಹಾಯಕವಾಗತ್ತೆ. ಅದರಲ್ಲಿ ವಿಟಮಿನ್ ಎ ಇರೋದ್ರಿಂದ ನೀವು ಕಣ್ಣಿಗೆ ತುಂಬ ಒಳ್ಳೆಯದು ಕ್ಯಾರೆಟ್ ತಿನ್ನೋದು. ಹಾಗೆ ವಿಟಮಿನ್ ಸಿ ಇರೋದ್ರಿಂದ ನಿಮಗೆ ಅದು ಕೂದಲು, ಚರ್ಮ, ಮಸಲ್ ತೊಂದರೆ ಇದ್ದರೆ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ನಾರಿನಂಶ ತುಂಬ ಇದೆ ಅದರಲ್ಲಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನಾವು ಕ್ಯಾರೆಟನ್ನು ಉಪಯೋಗಿಸಿ ತುಂಬ ತಿಂಡಿಗಳನ್ನು, ಅಡುಗೆಗಳನ್ನು ಮಾಡ್ತೀವಿ. ಹಾಗೆ ನೀವು ಕೋಸಂಬರಿ ಮಾಡ್ತೀರಾ ಹಸಿ ಕ್ಯಾರೆಟ್ ಉಪಯೋಗಿಸಿ, ಕ್ಯಾರೆಟ್ ಹಲ್ವಾ ಮಾಡ್ತೀವಿ, ಕ್ಯಾರೆಟ್ ಪಾಯಸ ಮಾಡ್ತೀವಿ. ತುಂಬ ತುಂಬ ವಿಧ ವಿಧವಾದ ಅಡುಗೆಗಳನ್ನು ಮಾಡ್ಬೋದು ಕ್ಯಾರೆಟನ್ನು ಬಳಸಿ. ಕ್ಯಾರೆಟ್ ಉಪ್ಪಿನಕಾಯಿ ಮಾಡ್ತೀವಿ. ಹೀಗೆ ವಿಧ ವಿಧವಾದ ಅಡುಗೆಗಳನ್ನು ಮಾಡುವಾಗ ಇವತ್ತು ಆ ಕ್ಯಾರೆಟ್ ಹಲ್ವಾ ನಾವು ಯಾವಾಗಲೂ ಮಾಡ್ತಿರ್ತೀವಿ. ಅದೇ ಥರ ನಿಮಗೆ ಅದರಲ್ಲೇ ಒಂದು ವೈವಿಧ್ಯಮಯವಾಗಿರುವಂತಹ, ಸ್ವಲ್ಪ ವ್ಯತ್ಯಾಸ ಇರುವಂತಹ ಒಂದು ಅಡುಗೆನ ತೋರಿಸೋಣ ಅಂತ ನಾನು ಇವತ್ತು ಬಂದಿದ್ದೀನಿ. ಕ್ಯಾರೆಟನ್ನು ಉಪಯೋಗಿಸಿ ಬೆಲ್ಲದ ಜೊತೆ, ಬೆಲ್ಲ ಕ್ಯಾರೆಟು ಉಪಯೋಗಿಸಿ ಒಂದು ಕ್ಯಾರೆಟ್ ಜೆಲ್ಲಿ ಹಲ್ವಾ ಮಾಡೋಣ ಅಂತ ನಾನು ನಿರ್ಧಾರ ಮಾಡಿಕೊಂಡು ಸಾಮಾನು ಬೇಕೇನದನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ಶುರು ಮಾಡೋಣ ಹೇಗೆ ಮಾಡೋದು ಅಂತ. ಕ್ಯಾರೆಟ್ ಜೆಲ್ಲಿ ಹಲ್ವಾ ಮಾಡೋಕ್ಕೆ ಬೇಕಾಗುವಂಥ ಸಾಮಾನುಗಳು, ನಾನು 3 ಕ್ಯಾರೆಟ್ ತಗೊಂಡಿದ್ದೀನಿ, 1 ಕಪ್ ಬೆಲ್ಲ ತಗೊಂಡಿದ್ದೀನಿ, ಹಾಗೆ ಒಂದು 3/4 ಕಪ್ಪು ಕಾರ್ನ್ ಫ್ಲೋರ್ ತಗೊಂಡಿದ್ದೀನಿ, 3/4 ಕಪ್ ತಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ತಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ತುಪ್ಪ. ತುಪ್ಪ ಏನು ಜಾಸ್ತಿ ಬೇಡ, ನಿಮ್ಗೊಂದು 2-3 ಚಮಚ ತುಪ್ಪ ಸಾಕಾಗತ್ತೆ. ಕ್ಯಾರೆಟನ್ನು ನಾವು ಸ್ವಲ್ಪ ಕಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ಅದರ ಜ್ಯೂಸ್ ತಗೋಬೇಕಂದ್ರೆ ಅದರ ರಸವನ್ನು ತೆಗಿಬೇಕಾಗತ್ತೆ. ನಾನು ಕ್ಯಾರೆಟನ್ನು ಸಣ್ಣ ಸಣ್ಣ ತಿಳು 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 ಸ್ಲೈಸ್ ಮಾಡ್ಕೋತೀನಿ. ಕ್ಯಾರೆಟನ್ನು ನೋಡಿ ನಾನೆಲ್ಲ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರ್ ತಗೊಂಡು ಕಟ್ ಮಾಡಿರೋ ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಅದರ ರಸ ತೆಕ್ಕೊಳ್ಳೋಣ, ಜ್ಯೂಸ್ ತೆಗಿಯೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಜ್ಯೂಸ್ ತೆಗಿಯೋಣ. ನಾನು ಮಿಕ್ಸಿನಲ್ಲಿ ರುಬ್ಬಿದ್ದೀನಿ, ಅದನ್ನು ಈಗ ನಾವು ಸ್ಟ್ರೈನರ್ ಮೂಲಕ ಸೋಸ್ಕೋಬೇಕು. ಅಷ್ಟರಲ್ಲಿ ನಾವು ಬೆಲ್ಲ ಕರಗಿಸಿ ಬೆಲ್ಲನ ಕರ್ಗಕ್ಕಿಡೋಣ. ಗ್ಯಾಸ್ ಮೇಲೆ ಬೆಲ್ಲ ಕರ್ಗಕ್ಕಿಡ್ತಾ ಇದ್ದೀನಿ. ಬೆಲ್ಲ ಕರ್ಗಕ್ಕಿಟ್ಟು ನಾವು ಕ್ಯಾರೆಟನ್ನು ಜ್ಯೂಸ್ ತೆಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಕರ್ಗಕ್ಕಿಟ್ಟಿದ್ದೀನಿ. ಈಗ ಕ್ಯಾರೆಟನ್ನು ಸೋಸ್ಕೊಳ್ಳೋಣ.
ಒಂದೆರಡು ಸಲ ಹಾಕ್ಕೊಂಡು ನೀವು ಮಿಕ್ಸಿಗೆ ಇನ್ನೊಂದು ಸಲ ಒಂದು ಸಲ ಸೋಸಿ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡು ಜ್ಯೂಸ್ ತೆಕ್ಕೋಬೇಕು. ಆಮೇಲೆ ನಿಮ್ಗೆ ಅದರಲ್ಲಿ ಸ್ವಲ್ಪ ಇದು ಉಳಿಯತ್ತಲ್ವ ಅಡಿನಲ್ಲಿ, ಅದನ್ನು ನೀವು ಚಪಾತಿ ಮಾಡೋಕ್ಕೆಲ್ಲ ಉಪಯೋಗಿಸ್ಕೋಬೋದು. ಚಪಾತಿ ಹಿಟ್ಟು ಜೊತೆ ಹಾಕಿ ಕಲಸಿ ಉಪಯೋಗಿಸ್ಕೋಬೋದು. ಇದನ್ನು ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಇನ್ನೊಂದ್ಸಲ ರುಬ್ಕೊಳ್ಳೋಣ. ಇನ್ನೊಂದ್ಸಲ ಮಿಕ್ಸಿನಲ್ಲಿ ರುಬ್ಕೊಂಡು ಅದರದ್ದು ಸ್ವಲ್ಪ ಜ್ಯೂಸ್ ಎಲ್ಲ ಇನ್ನೊಂದ್ಸಲ ತೆಕ್ಕೊಳ್ಳೋಣ. ನೋಡಿ, ಇಷ್ಟು ಕ್ಯಾರೆಟ್ ಜ್ಯೂಸ್ ಸಿಕ್ಕಿದೆ ನಮಗೆ, ಕ್ಯಾರೆಟ್ ರಸ ಇಷ್ಟು ಸಿಕ್ಕಿದೆ. ಈಗ ನಾವು ಕಾರ್ನ್ ಫ್ಲೋರ್ ತೊಗೊಂಡಿದ್ದೀವಲ್ಲ, ಕಾರ್ನ್ ಫ್ಲೋರನ್ನು ಒಂದು ಬೌಲಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಕರಗಿಸ್ಕೋಬೇಕು. ಗಂಟುಗಳಿಲ್ಲ ಥರ ಕರಗಿಸ್ಕೋಬೇಕು, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಗಂಟುಗಳಿಲ್ಲದೇ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗಂಟುಗಳಿಲ್ಲದೆ ಇರೋ ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಕ್ಯಾರೆಟ್ ರಸ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ನಾನು. ಗ್ಯಾಸ್ ಹಚ್ಚಿ ಬೆಲ್ಲ ಕರಗಿಸಿ ಇಟ್ಕೊಂಡ್ವಿ. ನೋಡಿ, ಇಲ್ಲಿ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀವಿ. ಬೆಲ್ಲದಲ್ಲಿ ಕಸ ಇರುತ್ತೆ, ಒಂದ್ಸಲ ಸೋಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಬೆಲ್ಲ ಸೇರಿಸಿದ ಮೇಲೆ ಈಗ ನಾವು ಕರಗಿಸಿರೋ ಕಾರ್ನ್ ಫ್ಲೋರ್ ಇದೆಯಲ್ಲ, ಅದನ್ನು ಹಾಕೋಣ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೋಣ. ಗ್ಯಾಸನ್ನು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಸಣ್ಣ ಸಣ್ಣ ನಿಮಗೆ ಗಂಟುಗಳ ಥರ ಕಾಣಿಸ್ತಾ ಇದೆ ನೋಡಿ, ಸಣ್ಣ ಸಣ್ಣ ಗಂಟುಗಳ ಥರ ಕಾಣಿಸ್ತಿದೆ. ಅದು ಗಟ್ಟಿ ಆಗ್ತಾ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ ಉರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ನಿಮಗೆ ಇದಕ್ಕೆ ತುಂಬ ತುಪ್ಪ ಬೇಕಾಗಲ್ಲ, ಒಂದು 3-4 ಚಮಚ ತುಪ್ಪ ಸಾಕು, 3 ಚಮಚ ತುಪ್ಪ ಸಾಕು. ನನಗೆ 1 ಚಮಚ ತುಪ್ಪ ಹಾಕ್ತಾ ಇದ್ದೀನಿ ನೋಡಿ, 1 ಚಮಚ ತುಪ್ಪ ಹಾಕಿದ್ದೀನಿ. ಹಾಗೆ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ನಾನೊಂದು ಅರ್ಧ ಚಮಚ. ನಾನು ಸಕ್ಕರೆ ಜೊತೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದೊಂದು ಅರ್ಧ ಚಮಚ ಹಾಕ್ತಾ ಇದ್ದೀನಿ. ಬೇಗ ಆಗತ್ತೆ, ನಿಮಗೆ ಜಾಸ್ತಿ ಸಮಯ ಹಿಡಿಯಲ್ಲ.
ಬೆಲ್ಲದಿಂದ ಮಾಡಿರೋದ ಕಾರಣ ನಿಮಗೆ ಸಕ್ಕರೆಗಿಂತ ಒಳ್ಳೆಯದು ಅಂತಾರೆ, ಬಟ್ ಎಲ್ಲ ಸಿಹಿನೇ. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ನಿಮ್ಮ ಮಕ್ಕಳ ಕಣ್ಣು ಬೆಳೆಯುವಂಥ ಮಕ್ಕಳಿಗೆ ಕಣ್ಣಿನ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೆ, ಕೂದಲಿಗೆ ಎಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನೀವು ಮಕ್ಕಳಿಗೆ ಆದಷ್ಟು ಈ ಥರದ್ದು ಮಾಡಿಕೊಟ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ನಾವು ಬೇಕರಿಯಿಂದ ಅಥವಾ ಸ್ವೀಟ್ ಸ್ಟಾಲಿಂದ ಸ್ವೀಟ್ ತಂದು ತಿನ್ನೋದಕ್ಕೆ ಅವ್ರು ಹೇಗೆ ಮಾಡಿರ್ತಾರೆ, ಎಷ್ಟು ಚೊಕ್ಕವಾಗಿ ಮಾಡಿರ್ತಾರೆ ಯಾವುದು ನಮ್ಗೆ ಗೊತ್ತಿರಲ್ಲ. ಈ ಥರದ್ದು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಖರ್ಚು ಕಡಿಮೆ ಆಗತ್ತೆ. ದಪ್ಪ ಆಗ್ತಾ ಇದೆ. ಇನ್ನೊಂದು ಸ್ಪೂನ್, ಎರಡನೇ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೊಂದು ಸ್ಪೂನು ಒಂದು ಚಮಚ ತುಪ್ಪ ಹಾಕ್ತಾ ಇದ್ದೀನಿ. 3 ಚಮಚ ತುಪ್ಪ ಆಯಿತು ಹಾಕಿರೋದು. ಜಾಸ್ತಿ ತುಪ್ಪ ಏನು ಬೇಕಾಗಲ್ಲ ಇದಕ್ಕೆ. ಅದು ಹಾಕ್ತಾ ಬರುವಾಗ ಒಂದು ತುಪ್ಪ ಹಚ್ಚಿರೋ ಟ್ರೇಗಾಗಲಿ ಅಥವಾ ಸ್ಕ್ವೇರ್ ಗ್ಲಾಸ್ ಕಂಟೈನರ್ ಬರುತ್ತಲ್ಲ, ಅದಕ್ಕೂ ಹಾಕ್ಕೋಬೋದು. ನಾನು ಟ್ರೇಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತೀನಿ. ಆಗಲಿ, ಗಟ್ಟಿ ಆಗ್ತಾ ಇದೆ. ಇನ್ನೊಂದು 2 ನಿಮಿಷ ನಿಮಗೆ ತಳ ಬಿಟ್ಕೊಂಡು ಬರುತ್ತೆ. ನೋಡಿ, ತಳ ಬಿಡ್ತಾ ಇದೆ. ನೋಡಿ ನೋಡಿ, ತಳ ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ಮುಚ್ಚಿಬಿಟ್ಟು ತುಪ್ಪ ಸವರಿರೋ ಟ್ರೇಗೆ ಹಾಕಿಬಿಟ್ರೆ ಆಯಿತು. ಫುಲ್ ತಣ್ಣಗಾದ ಮೇಲೆ, ಪೂರ್ತಿ ತಣ್ಣಗಾದ ಮೇಲೆ ನೀವು ಕಟ್ ಮಾಡಬೇಕು. ಅದ್ರ ಮೊದಲು ಕಟ್ ಮಾಡೋ ಹಾಗಿಲ್ಲ. ಗಟ್ಟಿ ಆಗ್ತಾ ಬಂತು, ಸಾಕು. ಇನ್ನಿದನ್ನು ನಾವು ಟ್ರಾನ್ಸ್ಫರ್ ಮಾಡೋಣ. ನಾನು ಟ್ರೇಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಚಿಕ್ಕ ಟ್ರೇ ಇಲ್ಲ, ತುಂಬ ದೊಡ್ಡ ಟ್ರೇ. ಇದರಲ್ಲಿ ಶೇಪ್ ಚೆನ್ನಾಗಿ ಬರುತ್ತೆ ನಿಮಗೆ. ತಟ್ಟೆಗೆ ಇಲ್ಲ ಊಟ ಮಾಡುವಂತಹ ತಟ್ಟೆ ಯಾವುದಕ್ಕೂ ಹಾಕ್ಬೋದು, ಬಟ್ ಅದರಲ್ಲಿ ಶೇಪ್ ಇಷ್ಟು ಚೆನ್ನಾಗಿ ಬರಲ್ಲ ಅಂತ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟೇ ಆಗಿರೋದು. ಫುಲ್ ತಣ್ಣಗಾದ್ಮೇಲೆ ಕಟ್ ಮಾಡೋದು. ಅಲ್ಲಿ ತನಕ ಹಾಗೆ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ನಿಮ್ಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ತಣ್ಣಗಾಗಿದೆ, ಕಟ್ ಮಾಡೋಣ ಈಗ.
ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ ತೆಗಿಯೋಕ್ಕೆ. ನಿಮಗೆ ಸಕ್ಕರೆ ಹಾಕಿದ್ರೆ, ಸಕ್ಕರೆ ಹಾಕಿನೂ ಮಾಡ್ಬೋದು. ಸಕ್ಕರೆ ಹಾಕಿದ್ರೆ ನಿಮಗೆ ಅದು ಕಲ್ಲರು ತುಂಬ ಆರೆಂಜಾಗಿ ಬರುತ್ತೆ. ನಾವು ಬೆಲ್ಲ ಹಾಕಿದ್ದೀವಲ್ವ, ಬೆಲ್ಲ ಹಾಕಿರೋದಕ್ಕೆ ಸ್ವಲ್ಪ ಕಲ್ಲರು ಬ್ರೌನಿಶ್ ಆಗಿ ಬಂದಿದೆ. ಇಲ್ಲ ಅಂದರೆ ನಿಮಗೆ ಅದು ಕಲ್ಲರೂ ಆರೆಂಜ್ ಕಲರಲ್ಲೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಶೇಪ್ ನೋಡಿ. ಮಕ್ಕಳಿಗೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮಾಡಿಕೊಟ್ರೆ ಅವರ ಕಣ್ಣಿನ ಬೆಳವಣಿಗೆಗೆ ಯಾವ ಮಕ್ಕಳು ತಿನ್ಬೋದು. ತುಂಬ ಸಾಫ್ಟಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ನಾವು ಕ್ಯಾರೆಟ್ ಹಲ್ವಾ ಇದೆಲ್ಲ ಯಾವಾಗಲೂ ಮಾಡ್ಕೊಂಡು ತಿಂತಾ ಇರ್ತೀವಿ. ಒಂದು ಚೇಂಜ್ ಬೇಕಾಗತ್ತಲ್ವ, ಅದಕ್ಕೆ ಈ ಥರ ಮಾಡಿದ್ರೆ ಅದು ಬೆಲ್ಲ ಉಪಯೋಗಿಸ್ತೀವಿ, ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸ್ತೀವಿ. ನೋಡಿ ಆತ್ಮೀಯರೇ, ಕ್ಯಾರೆಟ್ ಜೆಲ್ಲಿ ಹಲ್ವಾ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಒಂದು ಬದಲಾವಣೆ, ವ್ಯತ್ಯಾಸ ಬೇಕಲ್ವಾ, ಅದಕ್ಕೆ ಈ ಥರ ಮಾಡಿಕೊಂಡು ನೀವು 4 ದಿನ ಇಟ್ಕೊಂಡು ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೂ ಎಷ್ಟು ಸುಲಭ ಆಗಿ ಬರುತ್ತೆ ಅಂದರೆ ಒಂದ್ಸಲ ನೀವೆಲ್ಲರೂ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ. ನೀವೆಲ್ಲರೂ ಮನೇಲಿ ಟ್ರೈ ಮಾಡ್ತೀರಾ ಅನ್ಕೋತೀನಿ. ತುಂಬ ಕಡಿಮೆ ವಸ್ತುಗಳಲ್ಲಿ, ಬರೇ ಕ್ಯಾರೆಟು, ಬೆಲ್ಲ, ಕಾರ್ನ್ ಫ್ಲೋರು, ಏಲಕ್ಕಿ ಪುಡಿ ಇಷ್ಟೇ. ತುಪ್ಪ ನಿಮ್ಗೆ ತುಂಬ ಕಡಿಮೆ, 3 ಚಮಚ ತುಪ್ಪ. ಅದು ನೀವು ಹಾಕಿಲ್ಲ, ಒಂದು 2 ಚಮಚ 1 ಚಮಚ ಹಾಕಿದ್ರೂ ನಡೆಯುತ್ತೆ. ನಾನು 3 ಚಮಚ ತುಪ್ಪ ಬಳಸಿದ್ದೀನಿ. ಅಷ್ಟು ತುಪ್ಪ ಹಾಕ್ಕೊಂಡು ಮಾಡಿದ್ರೆ ತುಂಬ ರುಚಿಕರವಾದ ಕ್ಯಾರೆಟ್ ಜೆಲ್ಲಿ ಹಲ್ವಾ ರೆಡಿ ಆಗತ್ತೆ. ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬರುತ್ತೆ ಅಂತ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ ನನಗೆ ಹೇಳಿ ಹೇಗೆ ಬರುತ್ತೆ ಅಂತ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೀವು ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು, ನಮಸ್ಕಾರ.